ಬಂದ್ ಮಾಡಿಬಿಡ್ಬೇಕು ಅವನು. ಎಲ್ಲಾ ರಸ್ತೆಗಳು ಬಂದ್ ಆಗಬೇಕು. ಎಲ್ಲಾ ರಸ್ತೆಗಳು 2 ದಿವಸ ಬಂದ್ ಮಾಡ್ರಿ, 2 ತಾಸಿನ್ಯಾಗ ನಿರ್ಣಯ ಆಗುತ್ತೆ ಅಂತಕ್ಕಂತಹ ಒಂದು ವಿಚಾರವನ್ನ ನಿಮಗೆ ನಾವು ಹೇಳಕ್ ಬಯಸ್ತೀವಿ. ಅಲ್ಲೊಂದು ಇಲ್ಲೊಂದು ರಸ್ತೆ ಅಲ್ಲ, ಯಾವ್ಯಾವ ರಸ್ತೆದೊಳಗ್ ಗಾಂಜೋಳ ಹಾಕಿರಿ ಆಯಾ ರಸ್ತೆದೊಳಗ ಗಾಡಿ ಅಡ್ಡಾಡ್ಲಾರ್ದಂಗ ಮಾಡಿದ್ರಿ ಅಂತಂದ್ರ ನಮ್ಮಂತ ಗಾಡ್ಯಾಗ ಅಡ್ಡಾಡವ್ರಿಗೆ ಬಿಸಿ ಮುಟ್ಟಬೇಕು ಮೊದಲ. ಯಾಕಂದ್ರ ಕುಂತವ್ರ ಸಂಕಟ ಅಡ್ಡಾಡವನಿಗೆ ಗೊತ್ತಿರೋದಿಲ್ಲ, ಕುಂತವ್ರ ಸಂಕಟ ಅಡ್ಡಾಡವನಿಗೆ ಗೊತ್ತಿರೋದಿಲ್ಲ. ಈ ಕುಂತವ್ರದ್ದು ಅಡ್ಡಾಡವ್ರ ಸಂಕಟ ಅಧಿಕಾರದಾಗ ಇದ್ದವ್ರಿಗೆ ಗೊತ್ತಾಗೋದಿಲ್ಲ. ಅವ್ರಿಗೆ ಗೊತ್ತಾಗ್ಬೇಕಪ್ಪ ಅಂತಂದ್ರ ರಾಜ್ಯದ ಯಾವ್ಯಾವ ರಸ್ತೆಗಳಲ್ಲಿ ಗಾಂಜಾಳ ಅದಾವ ಆ ಎಲ್ಲಾ ಗಾಂಜಾಳನ ರಸ್ತೆಗೆ ಹಾಕೊಂಡು ಎಲ್ಲಾ ರಸ್ತೆಗಳು ಬಂದ್ ಆದಾಗ ಮಾತ್ರ ಇದಕ್ಕೊಂದು ಏನಾದರೂ ಎಚ್ಚರ ಆದೀತು ಅಂತಕ್ಕಂತಹದ್ದನ್ನ ಹೇಳಿ, ಕಬ್ಬು ಬೆಳೆಗಾರರಲ್ಲಿರ್ತಕ್ಕಂತಹ ಒಗ್ಗಟ್ಟು ಈ ಗಾಂಜಾಳ ಬೆಳೀತಕ್ಕಂತಹ ರೈತರಲ್ಲಿ ಬಂದಾಗ ಮಾತ್ರ ನಿಮಗೆ ವರ ಸಿಕ್ಕಿತೆ ಹೊರತಾಗಿ ಇಲ್ಲ ಅಂದ್ರೆ ನಿಮ್ ಬದುಕಿಗೆ ಶಾಪ ಆಗುತ್ತೆ ಅಂತಕ್ಕಂಥದ್ದು. ನಾವು ಕೂಡ ಎಲ್ಲಾ ತರದ ಬೆಳೆಗಳನ್ನ ಬೆಳೆದು ದುಃಖ ಅನುಭವಿಸಿದವ್ರೆ. ನಾವು ಏನು ಒಂದು ತರ ದುಃಖ ಅನುಭವಿಸಿದ ಸ್ವಾಮಿಗಳಲ್ಲ. 100 ಎಮ್ಮೆ ಕಟ್ಟಿ ಎಮ್ಮೆಯಾಗ ಏನ್ ಸುಖ ಐತಿ ಗೊತ್ತೈತಿ ನಮಗ. 250 ಆಕಳ ಕಟ್ಟಿ ಆಕಳದಾಗ ಏನ್ ಸುಖ ಐತಿ ಗೊತ್ತೈತಿ ನಮಗ. ಬಸಣ್ಣ ನಾವು ಅದನ್ನ ಮಾತಾಡ್ತಿರ್ತೀವಿ ಆಗ್ಲೇ. ನಾವು ಎಲ್ಲಾ ತರದ ಜೋಳ ಹಾಕಿ, ಎಲ್ಲಾ ತರದ ಬೀಜಗಳನ್ನ ಹಾಕಿ, ಇವು ಸೀಡ್ಸು ಅದು ಇದು ಎಲ್ಲಾ ಬೆಳೆಗಳನ್ನ ಬೆಳೆದು ರಾತ್ರಿ ನಿಮ್ಮಂಗ್ ಹೋಗಿ ನಾವು ಪಟಗ ಈ ಹೆಗಲ ಮೇಲಿನ ಶಲ್ಯ ತೆಗೆದಿಟ್ಟು ರಾತ್ರಿ ನೀರ್ ಹಾಸಿದವರ ಅದೀವಿ. ಎಲ್ಲದನ್ನೂ ಮಾಡಿ ರೈತಗ ನಿಜವಾದ ಸಂಕಟ ಏನೈತಿ ಅಂತಕ್ಕಂತಹದ್ದನ್ನು ತಿಳ್ಕೊಂಡಂತ ಸ್ವಾಮಿಗಳಾಗಿರೋದ್ರಿಂದ ಇವತ್ತಿನ ದಿವಸ ಸಿಹಿ ಸುದ್ದಿ ಬರ್ಲಿ, ಬರ್ಲಿಲ್ಲ ಅಂತಂದ್ರ ನಾಳಿನಿಂದ ಅದನ್ನ ಬಹಳ ರಾಜ್ಯ ಮಟ್ಟದಲ್ಲಿ ದೊಡ್ಡ ಪ್ರಮಾಣ ಒಂದು ಬದಲಾವಣೆ ಮಾಡೋಣ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ.